ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಇದು ಮಧ್ಯಾಹ್ನ. ರೇಣುಕಕ್ಕ ಬಂದಿದ್ಲು. ನಾನೆಲ್ಲ ಕೆಲಸ ಮುಗಿಸಿದ್ದೆ, ಹಾಗಾಗಿ ಅಮ್ಮ ಕಟ್ಟೆನಾದರೂ ತೊಳೆದು ಬಿಡು ಅಂತ ಹೇಳಿದ್ರು. ಹಾಗಾಗಿ ಅಕ್ಕ ಕಟ್ಟೆನ ತೊಳಿತಾ ಇದ್ದಾಳೆ.
Hello, welcome back to the channel Krupa Malnad. ನಾನು ಕೃಪಾ. ಹಪ್ಪಳದ ಕಂಬಳ ಶುರುವಾಗಿದೆ. ಇದು ಫಸ್ಟ್ ಟೈಮ್ ಹಪ್ಪಳ ಮಾಡ್ತಾ ಇದ್ದೀವಿ. ಇಷ್ಟೋ ತನಕ ಫುಲ್ ಬ್ಯುಸಿ ಇದ್ವಿ, ಯಾಕಂದರೆ ಅದೊಂದು ಸ್ವಲ್ಪ ಹೊತ್ತು ಹಂಗೆ ಅನಿಸುತ್ತೆ ಸೆಟ್ ಆಗೋ ತನಕ. ನಾನೀಗ ಒಬ್ಬಳೇ ಹೋಯ್ತಾ ಇದ್ದೀನಿ, ಅಮ್ಮ ಎಮ್ಮೆ ಹೊಡ್ಕೊ ಬರ್ತೀನಿ ಅಂತ ಹೋದರು. ಒಂದು ಪಾತ್ರೆ ಆಯಿತು, ಎರಡನೇ ಪಾತ್ರೆ ಹಾಕ್ಕೊಟ್ಟು ಅಮ್ಮ ಹೋದರು. ನಾನೀಗ ಹೊಯ್ದು ಇಳಿಸಿ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಒಂಥರ ಎಡ್ಚ ಎಡ್ಚ ಥರ ಆಗುತ್ತೆ. ನಾವು ಸೌದಿ ಒಲೆಯಲ್ಲಿ ಮಾಡ್ತಿದ್ವಲ್ಲ, ಅದು ನಮಗೆ ಸರಿ ಅನಿಸುತ್ತೆ, ಆರಾಮಾಗಿ ಒಬ್ರು ಹೊಯ್ಬೋದು. ಇದಕ್ಕೆ ಇಬ್ಬರು ಬೇಕೇ ಬೇಕು. ಅಮ್ಮ ಹೊಯ್ದು, ನಾನು ಹೊಯ್ದು ಇಟ್ಟು ಇಳಿಸಿ ಮಾಡ್ತಾ ಇದ್ದೆ. ಅಮ್ಮ ಹಪ್ಪಳ ತೆಗೆದು ತಟ್ಟೆ ಒರೆಸಿ ಕೊಟ್ಟು ಮಾಡ್ತಾಯಿದ್ರು. ನಮ್ಮ ಮಲ್ನಾಡೋರಿಗಾದರೆ ಗೊತ್ತಿರುತ್ತೆ ಹೊಯ್ಯೋ ಹಪ್ಪಳ. ನಮಗೆ ಇದೊಂದು ಸೀಸನಲ್ಲಿ ಎಲ್ಲರ ಮನೇಲೂ ಹಪ್ಪಳ ಮಾಡ್ತಿರ್ತಾರೆ. ಒಂದು ಸ್ವಲ್ಪ ಹೊಂದ ಆಗಿತ್ತು, ಯಾರೂ ಇಲ್ಲ ಮಕ್ಕಳು. ಚಿನ್ನಿ ಇವತ್ತು ನಮ್ಮ ಅತ್ತೆ ಮಗನ ಅತ್ತೆ ಮೊಮ್ಮಗಳದ್ದು ಬರ್ತಡೇ ಇದೆ ಶಿವಮೊಗ್ಗದಲ್ಲಿ, ಶುಭಮ್ಮಲ್ಲಿ ಬರ್ತಡೇ ಪಾರ್ಟಿ ಇಟ್ಕೊಂಡಿದ್ದಾರೆ, ಕರೆದಿದ್ರು. ನಾವು ಹಪ್ಪಳಕ್ಕೆ ಮಾಡ್ಕೊಂಡ್ಬಿಟ್ಟಿದ್ನಲ್ಲ, ಹಾಗಾಗಿ ಹೋಗಲಿಲ್ಲ. ಇಲ್ಲ ಅಂದರೆ ನಾಳೆ ಹೊಯ್ಯೋದು ಹಂಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಅದು ಹಪ್ಪಳ ತುಂಬ ಹುಳಿ ಬಂದ್ಬಿಟ್ಟಿತ್ತು ಕೂಡ, ಮತ್ತು ಅದಕ್ಕೆ ನಾನು ಹೋಗಲಿಲ್ಲ. ಆಮೇಲೆ ಹಳೆ ಮನೆಯವ್ರ ಜೊತೆಗೆ ಚಿನ್ನಿ ಈಗ ಜಸ್ಟು ಹೋದ್ಲು, ಶ್ರೇಯು ಹೋಗಿಲ್ಲ. ಶ್ರೇಯು ಮತ್ತು ಹುಡುಗರು ಯಾರೂ ಹೋಗಿಲ್ಲ, ಅವರೆಲ್ಲ ಎಲ್ಲ ವಾಕ್ ಹೋಗಿದ್ದಾರೆ. ಹುಡುಗರು ಸೇರಿ ಸಂಜೆ ಈಗ 5:30 6 ಗಂಟೆ ಆಯ್ತೇನೋ, ನಾವು 4 ಗಂಟೆ ಅಷ್ಟೊತ್ತಿಗೆ ಶುರು ಮಾಡಿದ್ವಿ.
ಹೊಯ್ಯೋದಕ್ಕೆ ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಏನೋ ಜಸ್ಟು ಒಂದು ಪಾತ್ರೆ ಮಾತ್ರ ಆಗಿರೋದಷ್ಟೇ. ಇದು ಎರಡನೇ ಪಾತ್ರೆ ನಾನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಗ್ಯಾಸು ಕೂಡ ಆಫ್ ಮಾಡಿದ್ದೀನಿ. ಒಬ್ಬೊಬ್ಬರಿಗೆ ಆದರೆ ತ್ರಾಸಾಗುತ್ತೆ, ಇಬ್ಬಿಬ್ಬರಾದರೆ ಪಟ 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 ಆಯಿತು. ನಾನು ಹಾಗಾಗಿ ಬ್ಲಾಗ್ನ ಕೂಡ ಶುರು ಮಾಡಲಿಲ್ಲ. ಮಾಡ್ಕೊಳ್ಳೋಣ ಅಂತ ಮೊಬೈಲ್ ಕೂಡ ಇಲ್ಲೇ ಇಟ್ಕೊಂಡೆ, ಮಾಡಲಿಲ್ಲ. ಆದರೆ ಯಾರ್ಯಾರೆಲ್ಲ ಹೊಯ್ಯ ಹಪ್ಪಳ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಪಾಪ ನಾ ತೋರಿಸ್ದಾಗ ಸುಮಾರು ಜನರಿಗೆ ಬಾಯಲ್ಲಿ ನೀರು ಬರ್ಬೋದು. ಬಾಯಲ್ಲಿ ನೀರು ಬರೋದಲ್ಲ, ನನಗೆ ಎಡಿಟಿಂಗ್ ಮಾಡ್ತಾ ನೀರು ಬರುತ್ತೆ. ನಂಗೆ ಅಷ್ಟು ಇಷ್ಟ ಹಪ್ಪಳ ಅಂದ್ರೇ. ತುಂಬ ಜನ ಕೇಳ್ತಾರೆ ಎಲ್ಲಿ ಸಿಗುತ್ತೆ ಅಂತ. ಈ ಹಪ್ಪಳ ಎಲ್ಲ ಯಾರು ಮಾಡಿ ಮಾರೋದಿಲ್ಲ, ಮೈ ತುಂಬ ಕೆಲಸ ಇದು. ನಾವೇನೋ ಒಂಥರ ನಮಗೆ ಈ ಹಪ್ಪಳ ಇಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಹಾಗಾಗಿ ನಾವು ಒಂಚೂರು ಈಗ ಹಪ್ಪಳ ಮಾಡ್ಕೊತಾ ಇದೀವಿ. ಅದು ಅಮ್ಮ ಈ ಸಲ ನನಗೂ ಆಗಲ್ಲ ಆಗಲ್ಲ ಅಂತಿದ್ರು ಪಾಪ. ಏನು ಮಾಡೋದು, ಬೇಕಲ್ಲ ಮಳೆಗಾಲಕ್ಕೆ, ಹಾಗಾಗಿ ಮಾಡ್ಕೊಳ್ಳೋದು. ಅದು ಕೆಳಗೆ ಕುತ್ಕೊಂಡ್ರೆ ಚೆನ್ನಾಗಾಗುತ್ತೆ, ಇದು ಒಂಥರ ಎಡ್ಚೆಡ್ಚೆಡ್ಚಾಗುತ್ತೆ. ಮತ್ತು ನಾನು ಇನ್ನೇನು ಅಮ್ಮ ಬರ್ತಾರಲ್ಲ ಅಂತ ಹೇಳಿ ಇದರಲ್ಲೇ ಒಂಚೂರು ಸಂದಿಲೇನೆ ಸಮಾರಾಧನೆ ಮಾಡ್ತಾ ಇದ್ದೀನಿ. ಒಂದು 5 ನಿಮಿಷ ಅಲ್ಲ, 5 ಸೆಕೆಂಡ್ ಪುರ್ಸೊತ್ತು ಸಿಗಲ್ಲ ಈ ಥರ ಹಪ್ಪಳ ಮಾಡಬೇಕಿದ್ರೆ. ಆಗಲೇ ಅಮ್ಮ ನಾನು ಮಾಡಿದ್ವಲ್ಲ, ಹೆಂಗಾಯ್ತು ಗೊತ್ತಾ, ಪಟ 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 ಒಂದು ಇದಾಗೇ ಹೋಯ್ತು ಒಂದು ಪಾತ್ರೆ. ಅದು ಎರಡೆರಡು ಒಲೆನಾ ಚೆನ್ನಾಗಿ ಬೇಯ್ತಾ ಇತ್ತು.
ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಈ ಥರ ಹಪ್ಪಳದ ಎಲೆ ಬರ್ತಾಯಿತ್ತು, ಮುತ್ತಲೆಲೆ, ಇದಕ್ಕೇನು ಎಲೆ ಅಂತಾರೆ ಗೊತ್ತಿಲ್ಲ ನನಗೆ. ಈ ಎಲೆಯಲ್ಲಿ ಹಾಕಿ ಪ್ರತಿಯೊಂದು ಹಪ್ಪಳನೂ ಹಾಕಿ ಆನಂತರ ಮತ್ತೆ ತೆಗೆದು ಕೌಳಿಗೆ ಮಾಡ್ತಾಯಿದ್ವಿ. ಇದನ್ನು ಮಾಡಿದ್ರೆ ಏನು ಗೊತ್ತಾ, ಮೈ ತುಂಬ ಕೆಲಸ ಇದು. ಇವಾಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಅದು ಚಿಬ್ಲ ಇರುತ್ತಲ್ವ, ಅದಕ್ಕೆ ಹಾಕಿ ಹಾಕಿ ಹಾಕ್ತಾಯಿದ್ವಿ. ಅದು ಒಂದು ಕೆಲಸ ಇದರಿಂದ ಕಡಿಮೆ ಆಗುತ್ತೆ. ಹೊಯ್ದು ಒಂದು ಕಡೆ ಇಟ್ಕೊಂಡಿರ್ತೀವಿ, ಆಮೇಲೆ ಈ ಥರ ಮಾಡಿ ಎಲ್ಲ ಈ ಥರ ಏನದು ಕೆರ್ಸಿ ಅಂತ ಹೇಳ್ತೀವಲ್ವ, ಆ ಕೆರ್ಸಿಗೆ ಕೆಳಗಡೆ ಆ ಥರ ಎಲೆ ಹಾಕಿ ಇಲ್ಲ ಒಂದು ಬಟ್ಟೆ ಹಾಕಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನಾಳೆ ಒಣಗಿಸೋದಕ್ಕೆ ಅಂತ ಹೇಳಿ ಈಗ ಒಂದು ಪಾತ್ರೆಯಲ್ಲಿ ಇಷ್ಟ ಆಗಿದೆ. ಹಪ್ಪಳಕ್ಕೆ ರುಬ್ಬೋದು, ಪ್ರತಿಯೊಂದೂ ಮಾಡ್ಬೋದು. ಆದರೆ ಹಪ್ಪಳ ಹೊಯ್ಯೋದಿದೆಯಲ್ಲ, ಅದು ತುಂಬ ರಗಳೆ ಕೆಲಸ, ತುಂಬ ಟೈಮ್ ತೊಗೊಳುತ್ತೆ. ಹಾಗಾದರೆ ಪಕ್ಕದ ಮನೆ ಆಂಟಿನ ಪಾಪ ತಿನ್ನೋದಕ್ಕೆ ಅಂತ ಕರೆದಿದ್ವಿ ಹಪ್ಪಳನ, ಅವರು ಬಂದಿದ್ದರು. ಅವರು ಒಂದು ಸ್ವಲ್ಪ ಹೊತ್ತು ಹೆಲ್ಪ್ ಮಾಡಿ ಹಾಗೇ ಹೋದರು. ನಮ್ಮಲ್ಲಿ ಹೋಳಿಗೆ ಕೊಟ್ಟರು ಯಾರೂ ಅಷ್ಟು ಆಸೆಪಟ್ಟು ತಿನ್ನೋದಿಲ್ಲ ಅಥವಾ ಇಷ್ಟಪಟ್ಟು ತಿನ್ನೋದಿಲ್ಲ. ಆದರೆ ಈ ಹಸಿ ಹಪ್ಪಳ ಅಂದರೆ ಎಲ್ಲರಿಗೂ ಇಷ್ಟ. ನಮ್ಮದು ಗ್ರೈಂಡ್ರ್ ಕೂಡ ರೆಡಿ ಆಗಲೇ ಇಲ್ಲ, ಹಾಗಾಗಿ ಸ್ವಲ್ಪ ಈ ಸಲ ಲೇಟ್ ಆಯಿತು. ಯಾಕಂದರೆ ನಾವೇ ಮಿಕ್ಸಿಲಿ ಅದು ಈಗ ತುಂಬ ಸೆಕೆ ಇರೋದಕ್ಕೆ ಹುಳಿ ಬಂದುಬಿಡುತ್ತೆ. ಹುಳಿ ಬಂದಾಗ ಮತ್ತೆ ಒಂದು ಸಲ ನಾವು ಮಿಕ್ಸಿ ಹಾಕ್ಕೊಂಡ್ರೆ ಹಪ್ಪಳ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಒಂಥರ ಗುಳ್ಳೆ ಗುಳ್ಳೆ ಥರ ಏಳುತ್ತೆ ಹಪ್ಪಳ ಸುಟ್ಟಾಗ, ಚೆನ್ನಾಗಿ ಆಗೋದೇ ಇಲ್ಲ. ಶ್ರೇಯು ಬಂದಿದ್ದ, ಹಾಗಾಗಿ ಇವತ್ತು ಅವನ ಹತ್ರ ವೀಡಿಯೋನ ಮಾಡಿಸ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಟ್ರೈಪೋಡ್ ಹಾಕಿ ವೀಡಿಯೋ ಹಾಕಿ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ತುಂಬ ಜನ ಕೇಳ್ತಾರೆ ಇದ್ರದ್ದು ರೆಸಿಪಿನ ಶೇರ್ ಮಾಡಿ ಅಂತ. ನನ್ನ ಹಳೇ ವೀಡಿಯೋದಲ್ಲಿ ಇದ್ರದ್ದು ಪ್ರಾಪರಾಗಿರೋ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈಗ ಪದೇ ಪದೇ ವರ್ಷ ವರ್ಷ ಆ ವೀಡಿಯೋಗಳನ್ನ ಮಾಡಿ ಹಾಕೋಕ್ಕಾಗೋದೇ ಇಲ್ಲ. ನನಗಂತೂ ಇವಾಗ ಇವಾಗ ವೀಡಿಯೋಗಳು ಮಾಡಿ ಹಾಕೋದೇ ಕಷ್ಟಕ್ಕೆ ಬಂದುಬಿಟ್ಟಿದೆ. ಹಾಗಾಗಿದೆ ಆ ಕೆಲಸ ಆ ಇದು ನೋಡಿ ವೀಡಿಯೋ ಮಾಡೋದೇ ಬೇಡಪ್ಪ ಅನ್ನೋಷ್ಟು ಕೂಡ ಆಗಿದೆ. ಹಾಗಾಗಿ ಶ್ರೇಯು ಇದ್ನಲ್ಲ, ಅವನಿಗೊಂಚೂರು ಹೇಳಿದೆ, ಸ್ವಲ್ಪನಾದರೂ ವೀಡಿಯೋ ಮಾಡೋ ಮಗನೇ ಅಂತ ಹೇಳಿದೆ. ಹಾಗಾಗಿ ಅವನು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ದ. ಯಾಕಂದರೆ
ಹಲೋ, ಗುಡ್ ಮಾರ್ನಿಂಗ್. ಹಪ್ಪಳ ಹೊಯ್ದಾಯಿತು. ರಾತ್ರಿ 12 ಗಂಟೆ ಆಯಿತು. ಇಷ್ಟು ಹೊಯ್ದೆ ತೆಗೆದ್ಬಿಟ್ವಿ. ಹಪ್ಪಳ ಹೊಯ್ತೀವಲ್ವಾ, ಉಗುರೆಲ್ಲ ಒಂಥರ ಆಗ್ಬಿಡುತ್ತೆ. ಅಲ್ಲಿ ನೋಡಿ, ನನ್ನ ಗೇರು ಬೀಜ ಆರ್ಸೋದಕ್ಕಂತೂ ನನ್ನ ಕೈ ನೋಡೋ ಹಾಗಿಲ್ಲ. ಆಮೇಲೆ ನಿನ್ನೆ ಅದು ಪೂರ್ತಿ ಖಾರ ಮುಟ್ತೀವಲ್ವಾ, ರಾತ್ರಿ ಮಲಗಲ್ ನಿದ್ದೆನೇ ಬರಲಿಲ್ಲ ಸುಮಾರು ಹೊತ್ತು. ಕೈಗೆ ಒಂದು ತಣ್ಣೀರು ಬಟ್ಟೆ ಸುತ್ಕೊಂಡು ಮಲಗದೆ, ಬುಗು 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 ಅನ್ನೋದು. ಖಾರ ಮುಟ್ಟಿದ್ರೆ ಗೊತ್ತಲ್ವ ಅದು ಅಷ್ಟೊತ್ತು. ಮಧ್ಯಾಹ್ನ ಏನು 3 ಗಂಟೆಗೆ ಕುತ್ಕೊಂಡಿದ್ವಾ. ಸೋನು, ನಾನು ಹಿಂಗೆ ಹೊಡಿತೀನಿ ಮಾತ್ರ. ಈಗ ನಾವು ಹಪ್ಪಳ ಒಣಸೋಣ ಅಂತ ಅವ್ನು ಕಟ್ಟಾಕಿದ್ದೀವಿ. ಇಲ್ಲಾಂದ್ರೆ ಅವನು ಅಲ್ಲಿ ಮೇಲೆ ಟೆರೆಸ್ ಮೇಲೆ ಇರ್ತಾನೆ. ಅದಕ್ಕೆ ಅಮ್ಮ ಫಸ್ಟ್ ಅವ್ನು ಕಟ್ಟು ಅಂದ್ರೆ ಬೆಳಗ್ಗೆ ಎದ್ದೊಳೆ ಕಟ್ಟಿದ್ದೀನಿ. ರಾತ್ರಿ 11:30ಗೆ ಆಯಿತು. ಹೊಡ್ತಾ ಈಗ ಸೋನು ಕೂಗಿದ್ರೆ 11:30ಗಾಯ್ತು. 12 ಗಂಟೆಗೆ ಮಲಗಿದ್ವಿ. ಚಿನ್ನಿಯವರು ಅಷ್ಟೇ, ನಮ್ಮದು ಮುಗಿದು ಇನ್ನು ಒಳಗೆ ಎಲ್ಲ ಪಾತ್ರೆಗಳು ತರ್ತಾ ಇದ್ವಿ. ಅಷ್ಟೊತ್ತಿಗೆ ಬಂದರು. ಇವತ್ತು ಪಾತ್ರೆಗಳಂತೂ ಒಂದು ರಾಶಿ ಇದ್ದಾವೆ. ಕೆಲಸದವ್ರು ಬೇರೆ ಬರೋದಿಲ್ಲ. ನಿಜ ಹೇಳ್ತೀನಿ, ನಿನ್ನೆ ರಾತ್ರಿ ಹೊಯ್ಕೊಂಡಿದ್ದೆ ಎಷ್ಟು ಒಳ್ಳೇದಾಯಿತು ಅಂದರೆ, ಬೆಳಗ್ಗೆ ಎದ್ದರೆ ನಂಗೆ ಕಾಲು ಅದು ಹಿಂಗೆ ನಾವು ನೆಲ ಮೇಲೆ ಮುಂಚೆ ಚಕ್ಲಪಟ್ಟೆ ಹೊಡೆದು ಕುತ್ಕೊಂಡು ಹಪ್ಪಳ ಹೊಯ್ತಾ ಇದ್ವಿ. ಈಗ ನಾನು ಹಿಂಗೆ ಉಲ್ಟಿ ಕುತ್ಕೊಂಡು ಕುತ್ಕೊಂಡು ಹೊಯ್ದಲ್ಲ, ಈ ಕಾಲು ಬೆಳಗ್ಗೆ ಏಳ್ತೀನಿ, ಹೆಜ್ಜೆ ಕಿತ್ತಿಡೋಕ್ಕೆ ಬರ್ತಾಯಿಲ್ಲ. ಸದ್ಯ ಒಳ್ಳೇದಾಯ್ತು, ರಾತ್ರಿನೇ ಪೂರ್ತಿ ಹೊಯ್ಕೊಂಡ್ವಿ. ಒಂದು ಸ್ವಲ್ಪ ಇಟ್ಕೊಂಡಿದ್ದೀವಿ. ಅವ್ರು ಯಾರು, ನಾವು ಯಾರೂ ತಿಂದಿಲ್ಲ, ಅಂದರೆ ಈರುಳ್ಳಿ ಹಾಕ್ಕೊಂಡು ಅದೆಲ್ಲ ತಿಂದಿಲ್ಲ. ಹಾಗಾಗಿ ತಿನ್ನೋಣ ಅಂತ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಿಟ್ಟಿದೆ, ಸಂಜೆ ಹೊಯ್ಯೋಣ ಅಂತ ಹೇಳಿ. ಚಿನ್ನಿಯಾರು ಯಾರೂ ಇರಲಿಲ್ಲಲ್ಲ ನಿನ್ನೆ, ಅದಕ್ಕೆ ಸಂಜೆ ಕಡೆ ಹೊಯ್ದು ಕೊಡೋಣ ಅಂತ ಸ್ವಲ್ಪ ಹಿಟ್ಟಿಟ್ಕೊಂಡಿದ್ದೀನಿ. ಹಪ್ಪಳದ ಕಂಬಳ ನಮ್ಮದು ಶುರು ಆಗಿದೆ ಅಂತೂ ಇಂತೂ ಒಂದು ಬಾರಿ ಮುಗೀತು, ಇನ್ನೊಂದು ಬಾರಿ ಇದೆ. ಅದೇನು ಗೊತ್ತಾ, ನೆನ್ಸೋ ತನಕ ಅವಾಗ ನೆನ್ಸೋಣ ಇವಾಗ ನೆನ್ಸೋಣ ಅಂತ. ಹಾಗಾಗಿ
ನಮ್ಮನೆಯವರು ಫಸ್ಟು ಬಂದಿನೇ ನೆನೆಸು ನೆನೆಸು ಅಂದರು. ಅದ್ರ ನೆಕ್ಸ್ಟ್ ಡೇ ಅಮ್ಮ ನೆನೆಸಿದ್ರು. ಆಮೇಲೆ ಬೇಗ ಆಯಿತು ಸ್ವಲ್ಪ ಹೊಯ್ದಿದ್ದು. ಅಮ್ಮಂಗೆ ಹುಳಿ ಬೇಡ, ಆಮೇಲೆ ಖಾರನೂ ಬೇಡ, ಅವರಿಗೆ ಹೊಟ್ಟೆ ಉರಿ ಉರಿ ಆಗುತ್ತಂತೆ. ಅದಕ್ಕೆ ನಂಗೆ ಹುಳಿನೂ ಬೇಡ ಖಾರನೂ ಬೇಡ ಅಂತಿದ್ರು. ನಾನೇ ಸ್ವಲ್ಪ ಖಾರ ಎಕ್ಸ್ಟ್ರಾ ಹಾಕಿ ಹಾಕಿ ಹೊಯ್ಕೊಟ್ಟಿದ್ದೀನಿ. ಖಾರ ತಿಂದರೆ ಆಗಲ್ಲಂತೆ. ನಂಗೆ ಮಾತ್ರ ಉಪ್ಪು ಹುಳಿ ಖಾರ ಎಲ್ಲದೂ ಸ್ವಲ್ಪ ಜಾಸ್ತಿನೇ ಬೇಕು. ಹಾಗಾಗಿ ನಾನು ಒಂದಿನ ಹಿಟ್ಟನ್ನು ಬಿಟ್ಟು ರುಬ್ಬಿದ ತಕ್ಷಣ ಒಂದಿನ ಹಿಟ್ಟನ್ನ ಬಿಟ್ಟು ಹೊಯ್ಬೇಕು. ನಾವು ಈ ಸಲ ಹಂಗೆ ಮಾಡಲಿಲ್ಲ. ನಿನ್ನೆ ರುಬ್ಬಿದ್ವಿ, ಇವತ್ತು ಸಂಜೆ ಹೊಯ್ದ್ವಿ ಅನ್ನೋ ಥರ ಆಯಿತು. ಆದರೆ ಸಂಜೆ ಆಗ್ತಾ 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 ಹುಳಿ ಬಂತು. ಒಂದಿನ ಬಂದರೆ ನಮ್ಮದು ಗ್ರೈಂಡ್ರ್ ಸರಿಯೇ ಆಗಲಿಲ್ಲ. ಹಾಗಾಗಿ ಮತ್ತೆ ಮಿಕ್ಸಿ ಹಾಕ್ಕೊಂಡು ಎರಡನೇ ಸಲ ಮಾಡಿದ್ವಿ. ನನಗೆ ಈ ಸಲ ನನ್ನ ಅಮ್ಮಂದು ಆಯಿತು ಹಪ್ಪಳ, ಇನ್ನು ನನ್ನ ಹಪ್ಪಳ ಇರೋದು ಇನ್ನು ಅಷ್ಟೇ, ಮತ್ತೇನೂ ಇಲ್ಲ. ಟೀ ಕುಡ್ದಿಲ್ಲ. ಏನಾಗಿದೆ ಅಂದರೆ ನಿನ್ನೆ ಅಮ್ಮ ಮಜ್ಜಿಗೆ ಕುಡಿದ್ವಿ ರಾತ್ರಿ ಎದ್ದವರು. ಗಿಂಡಿಲಿ ಕುಡ್ದಿದ್ದೆ ನಾನಲ್ಲ, ಪಕ್ಕದ ಮನೆ ಆಂಟಿ ಕುಡ್ದಿದ್ರು. ಆಮೇಲೆ ಅಮ್ಮ ಏನು ಮಾಡಿದ್ರು, ಹಾಲು ಕರ್ಕೊಂಡು ಬಂದವರು ಹಾಲು ಅಂತ ಹೇಳಿ ಆ ಗಿಂಡಿಲಿರೋ ಮಜ್ಜಿಗೆನ ಹಾಲಿಗೆ ಹಾಕಿದ್ದಾರೆ. ಆಮೇಲೆ ಅದಷ್ಟು ಹೆಪ್ಪಾಗಿದೆ, ಹೆಪ್ಪು ಚೆನ್ನಾಗಾಗಿದೆ. ಆದರೆ ಒಂದು ದಬ್ರಿ ಮೊಸರಾಗಿದೆ, ಇಷ್ಟು ದೊಡ್ಡ ದಬರಿ ಮೊಸರಿದೆ. ಬೆಳಗ್ಗೆ ಟೀ ಕುಡಿಯೋಕ್ಕೂ ಹಾಲಿಲ್ಲ, ಎಮ್ಮೆ ಕರೆದೆ ಟೀ ಕುಡಿಬೇಕು.
ದೋಸೆ ಹಿಟ್ಟು ನೋಡಿ, ಮೊಸರು ಎಷ್ಟು ಚೆನ್ನಾಗಿ ಹೆಪ್ಪಾಗಿದೆ. ಅಮ್ಮ ನಿನ್ನೆ ಕರೆದಿರೋ ಹಾಲಿಗೆ ಪೂರ್ತಿ ಹೆಪ್ಪು ಹಾಕಿಟ್ಟಿದ್ದಾರೆ. ಈ ಮೊಸರು ಹೆಂಗೆ ಖಾಲಿ ಮಾಡೋದು? ಇವತ್ತು ಮಜ್ಜಿಗೆ, ನಾಳೆ ಮಜ್ಜಿಗೆ ಕಡಿತಾರೆ.
ಹಪ್ಪಳನ ನಾವು ಈ ಥರ ಹುಲ್ಲು ಹಾಕಿಬಿಟ್ಟು ಅದ್ರ ಮೇಲೆ ಒಣಗಿಸ್ತೀವಿ, ಮೇಲ್ಗಡೆ ಟೆರೆಸ್ ಮೇಲೆ. ಮುಂಚೆ ಎಲ್ಲ ಏನಪ್ಪ ಅಂದರೆ ಮನೆ ಪಕ್ಕನೇ ಒಣಗಿಸ್ಕೊತಾ ಇದ್ವಿ. ನಾನು ಈ ಸಲನೂ ಅಮ್ಮಂಗೆ ಅಂದೆ, ಮುಂಚೆ ಬಿಸಿಲು ಬಂದ ತಕ್ಷಣ ಒಣಗಿಸ್ತಾ ಇದ್ವಿ. ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಬಿಸಿಲು ಬಂದಮೇಲೆ ಒಣಗ್ಸೋಕ್ಕಾಗಲ್ಲ, ಹಾಗಾಗಿ ಬೇಗ ಒಣಗಿಸ್ತಾ ಇದ್ದೀವಿ. ಮತ್ತು ಕೆಳಗೆ ಒಣಗಿಸಿದ್ರೆ ಏನಪ್ಪ ಅಂದರೆ ತುಂಬ ನಾಯಿಗಳ ಕಾಟ, ಹಾಗಾಗಿ ಬೇಡ ಅಂತ ಹೇಳಿ ಮೇಲೇ ಒಣಗ್ಸೋಣ ಅಂತ ಹೇಳಿ ಮೇಲೇ ಒಣಗಿಸ್ತಾ ಇದ್ದೀವಿ. ಮತ್ತು ನನಗೇನಪ್ಪ ಅಂದರೆ ತುಂಬ ಓಡಾಟ ಆಗ್ತಾ ಇರೋದ್ರಿಂದ ಕಾಲು ನೋವು ಬರ್ತಾ ಇದೆ. ಹಾಗಾಗಿ ಹತ್ತು ಇಳಿದು ಯಾರು ಮಾಡ್ತಾರಮ್ಮ, ಕೆಳಗೆ ಒಣಗ್ಸೋಣ ಅಂತ ಅಂದ್ಕೊಂಡೆ. ಆಮೇಲೆ ಮೇಲೇ ಒಣಗಿಸ್ತಾ ಇದ್ದೀವಿ ಇಬ್ಬರೂ ಅಷ್ಟೇ. ಚಿನ್ನಿ ಬಂದ್ಲು ಒಣಗ್ಸೋದಕ್ಕೆ ಅಂತ, ಅವಳಿಗೆ ಒಣಗ್ಸೋಕ್ಕೆ ಬರಲಿಲ್ಲ, ಅವಳಿಗೆ ತೆಗಿಯೋಕ್ಕೆ ಬರಲಿಲ್ಲ, ಹಾಗಾಗಿ ಹಾಗೇ ಹೋದ್ಲು. ತುಂಬ ಚೆನ್ನಾಗಾಗಿತ್ತು ಈ ಸಲ ಹಪ್ಪಳ ಕೂಡ, ಒಂದು ಹಪ್ಪಳನೂ ಹರಿದೋಗೋದು ಆ ಥರ ಏನೂ ಆಗಿರಲಿಲ್ಲ. ನಾನು ಹಪ್ಪಳ ಹೊಯ್ದಾದ ನಂತರ ಮತ್ತೆ ಒಂದು ಸಲ ಸ್ನಾನ ಮಾಡ್ತೀನಿ. ನಿನ್ನೆನೂ ಅಷ್ಟೇ, ಎದ್ದ ತಕ್ಷಣ ಅಂದ್ಕೊಂಡಿದ್ದೀನಿ ಇವತ್ತು ಸ್ನಾನ ಮಾಡಬೇಕೀಗ ಅಂತ ಹೇಳಿ. ಅಷ್ಟೊತ್ತಿಗೆ ಚಿನ್ನಿಯರು ಬಂದರು, ಹಾಗೆಯೇ ಚಿಕ್ಕಪ್ಪನ ಮಕ್ಕಳೆಲ್ಲ ಬಂದ್ರಲ್ಲ, ಅವರು ಸುಮಾರು ಹೊತ್ತು ಕುತ್ಕೊಂಡು ಮಾತಾಡಿ ಮಾತಾಡಿ ಹೋದರು. ಆಮೇಲೆ ನನಗೆ ಯಾಕೋ ಗೊತ್ತಿಲ್ಲ ಸ್ನಾನ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಹೋಗಿ ಹಾಗೆ ಮಲಗಿಬಿಟ್ಟೆ. ಅದು ಕೂತು ಕೂತು ಸೊಂಟ ನೋವು ಬರ್ತಾಯಿತ್ತು, ಕಾಲು ನೋವು ಬೇರೆ ಬರ್ತಾಯಿತ್ತು. ನಿನ್ನೆ ರಾತ್ರಿ ನಂಗೆ ಅಷ್ಟು ಗೊತ್ತಾಗಿಲ್ಲ, ಬೆಳಗ್ಗೆ ಎದ್ದಾಗ ಮಾತ್ರ ಓಡಾಡೋಕ್ಕೇ ಆಗ್ತಿರಲಿಲ್ಲ, ಕುಂಟ್ಕೊಂತ ಓಡಾಡ್ತಾ ಇದ್ದೆ. ನಿಮಗೆಲ್ಲ ಗೊತ್ತಲ್ವ ನನಗೆ ತುಂಬ ಕೆಲಸ ಆದಾಗ ಹಾಗಾಗುತ್ತೆ ಅಂತ. ಈ ಥರ ಹಪ್ಪಳನ ನಾವು ಬಿಸಿಲಿಗೆ ಒಣಗಿಸ್ತೀವಿ. ಒಂದು 2 ಗಂಟೆ ಒಣಗಿದ್ರೆ ಸಾಕು, ಆಮೇಲೆ ಇದನ್ನು ತೆಗಿತೀವಿ. ಮತ್ತು ಹಪ್ಪಳ ಏನು ಗೊತ್ತಾ, ತುಂಬ ಒಣಗಲೂಬಾರ್ದು. ಈ ಸಲ ನಮ್ಮದು ಹಪ್ಪಳ ತುಂಬ ಕಮ್ಮಿ, ಇಲ್ಲ ಅಂದರೆ ನಮ್ಮದು ಫುಲ್ಲು ಟೆರೆಸ್ ತುಂಬಷ್ಟು ಹಪ್ಪಳಗಳಾಗ್ತಾಯಿತ್ತು. ಈ ವರ್ಷ ನೋಡ್ಬೋದು ನೀವು, ಕಾಲು ಭಾಗನೂ ಇಲ್ಲ ಹಪ್ಪಳ. ನಾನು ಅಮ್ಮಂಗೆ ಹೇಳಿದ್ದೆ, ಭಾಳ ಹಪ್ಪಳ ಮಾಡೋದು ಬೇಡಮ್ಮ, ಆಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಅಮ್ಮ ಸ್ವಲ್ಪನೇ ನೆನೆಸಿದ್ರು. ಮತ್ತು ನಾನು ಬರೋದ್ರೊಳಗೇ ಅದಕ್ಕೆ ಅವರು ನೆನೆಸಿರ್ಲಿಲ್ಲ ಅಂತೆ. ನಾನು ಒಂದೊಂದು ಸಲ ಅಮ್ಮಂಗೆ ಬೈತೀನಿ, ನೀ ತುಂಬ ನೆನೆಸಿದೀಯಾ, ತುಂಬ ನೆನೆಸಿದೀಯಾ ಅಂತ ಹೇಳಿ. ನೀ ಬೈತೀಯಾ ಅಂತಲೇ ನಾನು ಈ ಸಲ ನೆನೆಸಿಲ್ಲ, ನೀನು ಬಂದಮೇಲೆ <laughs> ನೆನೆಸ್ತಿದ್ದೀನಿ ಅಂತ ಹೇಳ್ತಾಯಿದ್ರು.
ಹಪ್ಪಳ ಒಣಗಿಸಿ ಆಯಿತು. ಕರಿಬೇವು ಇರಲಿಲ್ಲ, ಕರಿಬೇವು ಕೊಯ್ಯೋದಕ್ಕೆ ಬಂದಿದ್ದೆ. ಪಾತ್ರೆ ತೊಳೆಯೋದಿದೆ, ಒಂದು ರಾಶಿ ಇದೆ, ಅದು ಹೆಂಗೆ ತೊಳಿತೀಯೋ ಅಂತಿದ್ರು. ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಿದ್ದಾವೆ. ನಾನು ಇನ್ನೇನು ಗೊತ್ತಾ, ಸ್ನಾನ ಮಾಡೋಣ ಅಂತ ಅಂದ್ಕೊಂಡವಳು. ಮುಗೀತಾ ಇದ್ದಂಗೆ ಸ್ನಾನಕ್ಕೆ ಹೊರಟಷ್ಟೊತ್ತಿಗೆ ಚಿನ್ನಿಯವರೆಲ್ಲ ಬಂದರು, ಹುಡುಗರೆಲ್ಲ ಬಂದರು. ಮತ್ತು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದ್ರು. ಬಟ್ಲಿ ಬೆಂಕಿ ಹಾಕಿಲ್ಲ, ಮಾತಾಡೋದ್ಕೂ ಸ್ನಾನ ಮಾಡೋ ಮೂಡೇ ಹೋಗ್ಬಿಡ್ತು. ಇಲ್ಲಾಂದರೆ ನಾನು ಯಾವತ್ತೂ ಹಪ್ಪಳ ಒಯ್ದಳು ಹಾಗೆ ಮಲ್ಗೋದೇ ಇಲ್ಲ. ನನ್ನನ್ನು ನೋಡ್ಕೊಂಡ್ರೆ ನನಗೆ ಒಂಥರ ಹೇಸಿಗೆ ಆಗಂಗಾಗಿದೆ. ನೈಟಿ ಗೀಟಿ ಇದು ನನಗೆ ಹೇಸಿಗೆ ಆಗ್ತಾಯಿದೆ. ರಾತ್ರಿ ಸುಸ್ತಾಗಿದ್ದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿದ್ವಿ, ಹಾಗಾಗಿ ಎಚ್ಚರ ಗೊತ್ತಾಗಿಲ್ಲ ನನಗೆ. ಈಗ ಬೆಳಗ್ಗೆ ಫಸ್ಟು ಪಾತ್ರೆ ಒಂದು ತೊಳೆದು ಹಾಕಿ ಹಶು ಆಗ್ತಾಯಿದೆ. ನಾನು ನಿನ್ನೆ ಮಧ್ಯಾಹ್ನ, ನಿನ್ನೆ ಬೆಳಗ್ಗೆ ತಿಂಡಿ ತಿಂದಿದ್ದು, ಮಧ್ಯಾಹ್ನನೂ ಒಂದು ಚೂರೇ ಚೂರು ತಿಂದು ಮಜ್ಜಿಗೆ ಕುಡ್ದಿದ್ದೆ ಊಟ ಮಾಡಿ. ರಾತ್ರಿ ಏನು ಊಟ ಮಾಡಿಲ್ಲ, ಮಜ್ಜಿಗೆ ಕುಡಿದೆ, ಹಾಲು ಕುಡಿತಿದ್ದೆ, ಹಾಲು ಕುಡಿಲಿಲ್ಲ, ಮಜ್ಜಿಗೆ ಕುಡಿದೆ, ಚೆನ್ನಾಗಿ ಮಲಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಬೇರೆ ಇಲ್ಲ, ಹಶು ಅಂದರೆ ಆ ಥರ ಹಶು ಆಗ್ತಾಯಿದೆ. ಬೆಳಗ್ಗೆ ಎದ್ದಳು ಈಗ ಮತ್ತೆ ಎರಡು ಹಪ್ಪಳನೂ ತಿಂದೆ. ಹಸು ಕಟ್ಟಬೇಕಲ್ಲ ಅದಕ್ಕೇ. ಫಿಲ್ಟ್ರಿಗೂ ನೀರು ಹಾಕಿರಲಿಲ್ಲ, ಫಿಲ್ಟ್ರ್ ನೀರು ಇರಲಿಲ್ಲ. ಈಗ ಫಿಲ್ಟ್ರಿಗೆ ನೀರು ಹಾಕಿದೆ. ಅಲ್ಲಿ ಹೋಗಿ ನೀರು ತರೋಣ ಅಂತ ಅಂದ್ಕೊಂಡೆ. ಶ್ರೇಯು ಎದ್ದ ಮೇಲೆ ತೊಗೊಬರ್ತೀನಿ. ಇಲ್ಲಂತೂ ಏನೂ ನೋಡೋ ಹಾಗಿಲ್ಲ ನೋಡಿ. ಈ ಯಾಸ ಆಗಿದೆ ಮನೆ ಹತ್ರ. ಇದಿಷ್ಟು ಕ್ಲೀನ್ ಮಾಡ್ಕೊಂಡು ಪಾತ್ರೆ ತೊಳೆದು ಆಮೇಲೆ ಸಿಗ್ತೀನಿ. ಅಮ್ಮ ಕರಿಬೇವು ಕೊಡ್ತೀನಿ ಫಸ್ಟ್. ಫ್ರಿಜ್ಜಾಗ ಇಟ್ಕೊಳ್ಳಮ್ಮ ಕರಿಬೇವನ್ನ. Good morning. ತಚ್ಚ ದೋಸೆ.
ಬೆಣ್ಣೆ ಹಚ್ಬೇಕನ ಶ್ರೇಯುಗೆ?
ಶ್ರೇಯು ತಿಂಡಿ ಆದ ತಕ್ಷಣ ನಾನು ಕೂಡ ಫಸ್ಟು ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಅಷ್ಟು ಹಸಿವಾಗಿತ್ತು ನನಗೆ. ಆಲೂಗಡ್ಡೆ ಪಲ್ಯ, ಹಾಗೆಯೇ ಬೆಣ್ಣೆ, ಚಟ್ನಿ, ದೋಸೆ. ಚಿನ್ನಿದು ಕೂಡ ನನ್ನ ತಿಂಡಿ ಆದ ನಂತರ ಅವಳದ್ದು ಆಯಿತು. ಆಮೇಲೆ ನಾನು ಚಿನ್ನಿ ಸೇರಿ ಈಗ ಹಪ್ಪಳ ತೆಗೆಯೋದಕ್ಕೆ ಬಂದಿದ್ದೀವಿ. ಬಿಸಿಲು ನೋಡಿದ್ರೆ ಅಮ್ಮಂಗೆ ನೀನು ಬರೋದೇ ಬೇಡ ಅಂತ ಹೇಳಿದೆ, ಆ ಥರ ಬಿಸಿಲಿತ್ತು. ಚಿನ್ನಿನೂ ಅಷ್ಟೇ, ಏನು ಕಳ್ಳಿ ಅಂದರೆ ಒಂದು ಬುಟ್ಟಿನೋ ಏನೋ ತುಂಬಿದ್ಲು ಅಷ್ಟೇ. ಆಮೇಲೆ ನಾನು ಹೊರ ಕೆಳಗೆ ಒಯ್ದು ಇಡ್ತೀನಿ, ನೀ ತುಂಬು ಅಂತೇಳಿ ನನ್ನ ಹತ್ರನೇ ತುಂಬಿಸ್ತಾ ಇದ್ದಾಳೆ. ಏನಾದರೂ ಈ ಬಿಸಿಲಲ್ಲಿ ಒಂದು 2 ಗಂಟೆ ನಿಂತ್ಕೊಂಡ್ರೆ ಗ್ಯಾರಂಟಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕು, ತಲೆ ತಿರುಗಿ ಬಿದ್ದು, ಆ ಥರ ಬಿಸಿಲಿತ್ತು. ಅದಕ್ಕೆ ನಾನು ಒಂದು ಏನು ಐಡಿಯಾ ಮಾಡ್ತೀನಿ ಅಂದರೆ, ಟವಲ್ ಇರುತ್ತಲ್ವ, ಅದನ್ನು ಹಸಿ ಮಾಡಿ ಈ ಥರ ತಲೆ ಮೇಲೆ ಹಾಕ್ಕೊಂಡು ಹಪ್ಪಳನ ತೆಗಿತೀನಿ. ನೀವು ಯಾರಾದರೂ ಹಾಗೆ ಬಿಸಿಲಲ್ಲಿ ತೆಗಿತೀನಿ ಅಂದರೆ ಈ ಐಡಿಯಾ ಮಾಡ್ಕೊಳ್ಳಿ, ಆವಾಗ ನಿಮಗೆ ಬಿಸಿಲು ತಾಗೋದಿಲ್ಲ. ಈ ಥರ ಬಿಸಿಲಲ್ಲಿದ್ದರೆ ಕಾಗೆ ಥರ ಆಗ್ತೀನೋ ಏನೋ ನಾನು.
ಯಾವಾಗಲೂ ಹಪ್ಪಳ ಒಯ್ದ ತಕ್ಷಣ ನಿಮಗೆ ಅಲ್ಲೇ ತೋರಿಸ್ತಾ ಇದ್ದೆ, ಇಷ್ಟು ಬುಟ್ಟಿ ಆಗಿದೆ, ಇಷ್ಟು ಆಗಿದೆ ಅಂತ. ಅಪ್ಪ ಸಾಕಾದಂಗಾಯಿತು. ಹಪ್ಪಳ ತುಂಬಿದ್ದು ನಾನು, ಮಲಗಿದ್ದು ನೋಡ್ರಿ ಅವಳು. ಇದಿಷ್ಟು ಹಪ್ಪಳ ತುಂಬಿದ್ದಾನೆ ಅವಳು, ಒಂದೇ ಒಂದು ಬುಟ್ಟಿ ತುಂಬಿದ್ದಷ್ಟೇ. ಇದಿಷ್ಟು ತುಂಬಿದ್ದು ನಾನು. ಸಾಕಾದಂಗಾಯಿತು ಆ ಬಿಸಿಲಲ್ಲಿ. ನಾವು ಬಿಸಿಲಣ್ಣು ತಿನ್ನೋದು ಅಂತ ಹೇಳ್ತೀವಿ, ಆ ಥರ ಬಿಸಿಲಿತ್ತು, ಉರಿ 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 ಬಿಸಿಲು. 2 ಗಂಟೆಗೇ ಹಪ್ಪಳ ಒಣಗಿ ಗರಿ ಗರಿ ಆಗಿತ್ತು. ಮತ್ತು ಹಪ್ಪಳನ ತುಂಬ ಹೊತ್ತು ಒಣಗಿಸ್ಲೂಬಾರ್ದು, ಆಮೇಲೆ ಪುಡಿ ಪುಡಿ ಆಗುತ್ತೆ. ಒಳಗೆ ಆ ಜಳಕ್ಕೇ ಹಪ್ಪಳಗಳು ಕೂಡ ಒಣಗುತ್ತೆ. ನಾವು ಇದಕ್ಕೆ ಹೆಡ್ಗೆ ಅಂತ ಹೇಳ್ತೀವಿ. ಒಂದು ಗಿದ್ನಕ್ಕೆ ಒಂದು ಹೆಡ್ಗೆ ಅಷ್ಟು ಬರುತ್ತೆ. ಒಂದು ಸ್ವಲ್ಪ ಕಮ್ಮಿ ಆಗಿದೆ, ತಿನ್ನೋರೆಲ್ಲ ಜಾಸ್ತಿ ಇದ್ರಲ್ಲ, ಹಾಗಾಗಿ ಅಮ್ಮ ಮಜ್ಜಿಗೆ ಕಡ್ದು ಇದು ಬೆಲ್ಲ ಹಾಕಿ ಇಟ್ಟಿದ್ರು. ಬಂದವಳೆ ಮಜ್ಜಿಗೆ ಬೆಲ್ಲ ಕುಡಿತಾ ಇದ್ದೀನಿ. ಬಂದಾಗಿಂದ ಮಜ್ಜಿಗೆ ಬೆಲ್ಲನೇ ಕುಡ್ದಿರಲಿಲ್ಲ, ಬರೀ ಮಸ್ಕ್ ಮೆಲನ್ ಜ್ಯೂಸು ಅದು ಇದು ಹಾಳು ಮುಳು ಕುಡಿತಾ ಇದ್ದೆ. ಏನು ಕುಡಿದ್ರೂ ಈ ಮಜ್ಜಿಗೆ ಬೆಲ್ಲದ ಮುಂದೆ ಯಾವುದೂ ಅಲ್ಲ. ಅಮ್ಮಂಗೂ ಒಂದು ಲೋಟ ಕೊಟ್ಟೆ. ಆಮೇಲೆ ನನಗೆ ಮಜ್ಜಿಗೆ ಹೆಂಗಿರ್ಬೇಕಪ್ಪ ಅಂದರೆ ತೆಳುವೂ ಇರಬೇಕು, ಗಟ್ಟಿ ಇರಬಾರ್ದು. ಹಾಗೆಯೇ ಇವತ್ತು ರೇಣುಕಕ್ಕನೂ ಬಂದಿರಲಿಲ್ಲ. ಕಟ್ಟೆ ಎಲ್ಲ ತೊಳೆದು ಇವಾಗ ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅಷ್ಟೇ. ಅಪ್ಪ ಸಾಕಪ್ಪ ಅನಿಸ್ಬಿಡ್ತು ಕೆಲಸ ಇವತ್ತು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ಫೇಸ್ ಪ್ಯಾಕ್ ಕೂಡ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು, ಅರಿಶಿನ, ಮೊಸರು ಹಾಕಿ ಹಚ್ಕೊಂಡಿದ್ದೀನಿ. ಮುಖ ಬಗ ಬಗ ಅಂತಾಯ್ತು ಆ ಬಿಸಿಲಿಗೆ. ಇದನ್ನು ಹಚ್ಕೊಂಡ್ಮೇಲೆ ಒಂಚೂರು ತಣ್ಣಗೆ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.